ಚಿತ್ರ ವಿಮರ್ಶೆ ಸರ್ ಮಾಡ್ತಾರೆ, ಫಿಲಮ್ ನೋಡ್ಬಿಟ್ಟು ರಿವ್ಯೂ ಅಂತ ಮಾಡ್ತಾರೆ. ಇವಾಗ ನಿಮ್ಮ ಕಾಲದಲ್ಲಿ ನೀವು ಮಾಡ್ತಾ ಇದ್ದೀರಿ.
ಫಸ್ಟ್ ಆಫ್ ಆಲ್ ನಾನು ಹೇಳಬೇಕಾದಿರೋದು ಸಿನಿಮಾ ವಿಮರ್ಶಕರು ಇಲ್ಲ. ಸಿನಿಮಾ ವಿಮರ್ಶೆ ಅಂತೇಳಿ ಈಗ ಏನು ಬರ್ತಾ ಇದೆಯೋ ಅದು ಸಿನಿಮಾ ವಿಮರ್ಶೆನೇ ಅಲ್ಲ.
ಹ್ಞೂ
ಕ್ಯಾಮರಾ ವರ್ಕ್ ಚೆನ್ನಾಗಿತ್ತು, ಸಂಗೀತ ಚೆನ್ನಾಗಿತ್ತು, ಅಭಿನಯ ಅದ್ಭುತವಾಗಿತ್ತು, ಕಾಮಿಡಿ ನೋಡಲಿಕ್ಕೆ ಸರ್ ನಕ್ಕು ನಕ್ಸಿ, ಇಂಥದ್ದೆಲ್ಲ ವಿಮರ್ಶೆ ಅಲ್ಲ.
ಹ್ಞೂ ಸೊ ಪೈರಸಿ ಅಂದರೆ ನೀವು ಅದನ್ನು ನಂಬಲ್ವಾ ಸರ್?
ಪೈರಸಿ ಇದೆ, ಇಲ್ಲ ಅಂತಲ್ಲ.
ಓಕೆ.
ಈಗ ಒಂದು ಎರಡು ಮೂರು ಸಿನಿಮಾ ರಿಲೀಸ್ ಆಗಿದ್ದೆಲ್ಲ ಫ್ಲಾಪ್ ಆಯ್ತಪ್ಪ, ನೆಲ ಕಚ್ಚಿ ಹೋಯ್ತು.
ಹ್ಞೂ ಹ್ಞೂ
ಅದಕ್ಕೆ ಪೈರಸಿ ಕಾರಣ ಅಂತೇಳಿ ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ತಗೊಂಡು ನೋಡೋ ಜನ ಇದ್ದಾರಲ್ಲ, ಅವರಿಗೆ ಯಾವ ಪೈರಸಿ ಏನು ಇದಾಗಲ್ಲ.
ಹ್ಞೂ
ಟೂ ಫ್ರಮ್ ಅದು ಇಂಥ ಅದು ಟೈಟಲ್ ಹೇಳಲಿಕ್ಕೆ ನನಗಾಗಲ್ಲ ಇನ್ನು ಕೂಡ. ರಾಜ್ ಬಿ ಶೆಟ್ಟಿ ಇದ್ದಾರಂತ ಯಾರಿಗೂ ಗೊತ್ತಿಲ್ಲ, ಅನೌನ್ಸೇ ಮಾಡಿಲ್ಲ. ನಾವು ಬರೀ ಕಾಂತಾರ KGF ಅಂತ ಹೇಳ್ತಾ ಹೋಗಬಾರ್ದು. ಇಂಥ ಸಿನಿಮಾ ಕೂಡ ಗೆದ್ದಿದೆ, ಅದಕ್ಕೆ ಪೈರಸಿ ಪ್ರಾಬ್ಲಮ್ ಆಗಿಲ್ವಾ? ಎಸ್.
ಚಿತ್ರ ವಿಮರ್ಶೆ ಸರ್ ಮಾಡ್ತಾರೆ, ಫಿಲಮ್ ನೋಡ್ಬಿಟ್ಟು ರಿವ್ಯೂ ಅಂತ ಮಾಡ್ತಾರೆ. ಇವಾಗ ನಿಮ್ಮ ಕಾಲದಲ್ಲಿ ನೀವು ಮಾಡ್ತಾ ಇದ್ದೀರಿ. ಫಿಲಮ್ ನೋಡ್ಕೊಂಡು ಬಂದು ಬರೆದು ಅದು ನೆಕ್ಸ್ಟ್ ಡೇ ಜನರಿಗೆ ತಲುಪ್ತಾ ಇತ್ತು. ಇವಾಗ ಏನಾಗಿದೆ ಅಂದರೆ 10 ಗಂಟೆ ಸಿನಿಮಾ ನೋಡ್ತಾರೆ ಅನ್ಕೊಳ್ಳಿ, ಬೆಳಿಗ್ಗೆ 6 ಗಂಟೆ 7 ಗಂಟೆಗೆ ಒಂದು ವೀಡಿಯೋ ಮಾಡಿ ಹಾಕಿರ್ತಾರೆ. ಅದು ನೆಗೆಟಿವ್ ಪಾಸಿಟಿವ್ ಗೊತ್ತಿಲ್ಲ. ಸೊ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಮೊದಲನೇ ಫಸ್ಟ್ ಆಫ್ ಆಲ್ ನಾನು ಹೇಳಬೇಕಾದಿರೋದು ಸಿನಿಮಾ ವಿಮರ್ಶಕರು ಇಲ್ಲ.
ಓಕೆ.
ಸಿನಿಮಾ ವಿಮರ್ಶೆ ಅಂತೇಳಿ ಈಗ ಏನು ಬರ್ತಾ ಇದೆಯೋ ಅದು ಸಿನಿಮಾ ವಿಮರ್ಶೆನೇ ಅಲ್ಲ.
ಹ್ಞೂ
ಕ್ಯಾಮರಾ ವರ್ಕ್ ಚೆನ್ನಾಗಿತ್ತು, ಸಂಗೀತ ಚೆನ್ನಾಗಿತ್ತು, ಅಭಿನಯ ಅದ್ಭುತವಾಗಿತ್ತು, ಕಾಮಿಡಿ ನೋಡಲಿಕ್ಕೆ ಸರ್ ನಕ್ಕು ನಕ್ಸಿ, ಇಂಥದ್ದೆಲ್ಲ ವಿಮರ್ಶೆ ಅಲ್ಲ,
ಹ್ಞೂ ಹ್ಞೂ
ಅದು ಅನಿಸಿಕೆ.
ಓಕೆ.
ಒಂದು ಪತ್ರಿಕೆಯಲ್ಲಿ ಒಂದು ವಿಮರ್ಶೆ ಬರೆಯುವಾಗ ಅಲ್ಲಿ ಅನಿಸಿಕೆ ಅಂತೇಳೇ ಇರಬೇಕು, ವಿಮರ್ಶೆ ಅಂತ ಅದು ಒಬ್ಬ ವ್ಯಕ್ತಿಯ ಅನಿಸಿಕೆ ಅಷ್ಟೆ.
ಹ್ಞೂ ಹ್ಞೂ ಓಕೆ.
ವಿಮರ್ಶೆ ಚಿತ್ರದ ವಿಮರ್ಶೆ ಅಲ್ಲ.
ಹೌದು
ಅದರ ವಿರುದ್ಧ ಈಗ ತುಂಬ ತುಂಬ ಕಠಿಣವಾಗಿ ಮಾತುಗಳು ಬರ್ತಾ ಇದೆ.
ಹೌದು ಹೌದು.
ಅಂದರೆ ಪ್ರೊಡ್ಯೂಸರ್ಗಳಿಂದಾಗಲಿ ಡೈರೆಕ್ಟರ್ಗಳಿಂದಾಗಲಿ ವಿಮರ್ಶಕರ ಬಗ್ಗೆ ವಿಮರ್ಶೆ ಅಲ್ಲ ಅಂತೇಳಿ
ಒಬ್ಬ ಡೈರೆಕ್ಟರ್ ಆಗಲಿ, ಪ್ರೊಡ್ಯೂಸರ್ ಆಗಲಿ, ಆ್ಯಕ್ಟರ್ ಆಗಲಿ ಒಂದು ಫಿಲಮ್ ಕೋಟಿಗಟ್ಟಲೆ ಹಾಕಿ ಮಾಡಬೇಕಿದ್ರೆ ಕೆಟ್ಟದಾಗಬೇಕು ಅಂತ ಯಾರೂ ಮಾಡಲ್ಲ
ಯಾರು ಮಾಡಲ್ಲ, ಒಳ್ಳೆದಾಗಬೇಕು.
ಬಹುಶಃ.
ಹಾಂ, ಅದಕ್ಕಿಂತ ಹೆಚ್ಚಾಗಿ ಯಾರು ಬರೀತಾರೋ ಅವ್ರು ಸಿನಿಮಾ ನೋಡಿರಲ್ಲ.
ಹಾಂ, ಹ್ಞೂ ನೋಡಿರಲ್ಲ.
ಕೆಲವೊಮ್ಮೆ ಆಫೀಸ್ನಲ್ಲಿ ಕೂತ್ಕೊಂಡು ಹಾಂ
ಹೌದು, ಒಂದೋ ನೋಡಿರಲ್ಲ, ಇಲ್ವಾ ಪೇಮೆಂಟ್ ಬಂದಿರಲ್ಲ.
ಅದು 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 ಹೌದು.
ಒಂದು ನೋಡಿರಲ್ಲ.
ಈಗ ನೋಡಿರಲ್ಲ ಎಂಬುದರ ಬಗ್ಗೆ ನಾನು ಹೇಳ್ತೀನಿ.
ಹಾಂ
ಏಕೆಂದರೆ ಆಫೀಸ್ನಲ್ಲಿ ಕೂತ್ಕೊಂಡು ಅವರ ಗೆಳೆಯನಿಗೆ ಯಾರು ಸಿನಿಮಾ ನೋಡ್ತಾನೋ ಅವನಿಗೆ ಫೋನ್ ಮಾಡಿಬಿಟ್ಟು ಹೇಗೆ ಬರ್ತಾ ಇದೆ, ಹೇಗೆ ಬಂದಿದೆ ಅಂತೇಳಿ ತಾನು ತನಗೆ ತೋಚಿದ್ದನ್ನು ಬರೀತಾನೆ.
ಹಾಂ ಹಾಂ ಹಾಂ
ಇದು ವಿಮರ್ಶೆ ನಮ್ಮ ಇವರು ಟ್ರ್ಯಾಜಿಡಿ.
ಹೌದು.
ಇದು ನಾನು ಹೇಳಬಾರ್ದು. ಈ 45 ವರ್ಷ ಫೀಲ್ಡಲ್ಲಿದ್ದವನು ದಿಢೀರಂತ ವಿಮರ್ಶೆಯ ಬಗ್ಗೆ ಇಷ್ಟು ಕಟುವಾಗಿ ಹೇಳಬಾರ್ದು.
ಹ್ಞೂ
ಬಟ್ ನಡೀತಾ ಇರೋದನ್ನು ಹೇಳಲೇಬೇಕು. ಇದು ನಡೀತಾ ಇರೋದು.
ಹ್ಞೂ
ಇನ್ನೊಂದೇನೆಂದರೆ, ದುಡ್ಡಿಂದು.
ಹೌದು, ಅದು ಇದೆ ಸರ್.
ಒಬ್ಬ ಈಗ 45ಗೆ ಸಂಬಂಧಪಟ್ಟ ಅಥವಾ ಯಾವುದೋ ಒಂದು ಸಿನಿಮಾಕ್ಕೆ ಸಂಬಂಧಪಟ್ಟ ಹೇಳೋದಿದ್ರೆ, ನಾನು ವಿಮರ್ಶೆ ವಿರುದ್ಧವಾಗಿ ಬರಿತೀನಿ ಅಂತ ಥ್ರೆಟ್ ಮಾಡ್ತಾನೆ ಸಂಬಂಧಪಟ್ಟವರಿಗೆ.
ಹೌದಾ? ಓಕೆ, ಅಂದರೆ ನೆಗೆಟಿವ್ ಆಗಿ ಮಾಡ್ತೀವಿ.
ನೆಗೆಟಿವ್ ಆಗಿ ಬರಿತೀನಿ, ನೀನು ದುಡ್ಡು ಕೊಟ್ಟರೆ ಪಾಸಿಟಿವ್ ಆಗಿ ಬರಿತೀನಿ ಅಂತ. ನೆಗೆಟಿವ್ ಆಗಿ ಬರ್ದ, ದುಡ್ಡು ಕೊಡಲಿಲ್ಲ, ಹೋಗ ಏನು ಮಾಡ್ತೀನಿ ಅಂತ ಹೇಳಿ ಹೇಳಿದಾಗ ನೆಗೆಟಿವ್ ಆಗಿ ಬಂತು. ತಕ್ಷಣ ಅವನು ಇನ್ನೊಂದು ಯೋಚನೆ ಮಾಡ್ದ, ದುಡ್ಡು ಕೊಟ್ಟರೆ ಹೇಗೆ ಬರ್ತದೆ ಅಂತೇಳಿ ದುಡ್ಡು ಕೊಟ್ಟ, ಪಾಸಿಟಿವ್ ಆಗಿ ಬಂತು. ಇದನ್ನು ವಿಮರ್ಶೆ ಅಂತ ಹೇಳೋದು ನಾವು. ಸೇಮ್ ಹಾಗೆ ಮಾಡ್ತಾರಲ್ಲ, ಸೇಮ್. ಇನ್ನೊಂದು ಟೀಮ್ ನನಗೆ ಫೋನ್ ಮಾಡಿದ್ರು, ಡೈರೆಕ್ಟ್ ಫೋನ್ ಮಾಡಿದ್ರು.
ಓಕೆ. ಅಂದರೆ ಈ ರೀಸೆಂಟ್ ಡೇಸಲ್ಲಿ ಸರ್?
ಒಂದು 2-3 ವರ್ಷದ ಹಿಂದೆ ಫೋನ್ ಮಾಡಿಬಿಟ್ಟು, ಸರ್ ಗಣೇಶ್ ಸರ್, ನಿಮ್ಮ ಹತ್ರ ಒಂದು ನನ್ನ ಸಮಸ್ಯೆಯನ್ನು ಹೇಳಬೇಕಾಗಿದೆ, ಒಬ್ಬ ಪ್ರೊಡ್ಯೂಸರ್ ಸಮಸ್ಯೆಯನ್ನು ಹೇಳಬೇಕಾಗಿದೆ.
ಓಕೆ.
ಏನು ಹೇಳಿ? ನಿಮ್ಮ ಹೆಸರಿನ ಒಬ್ಬ ಪತ್ರಕರ್ತ ಅಂತ ಹೇಳಿದರು ನನ್ನ ಹತ್ರ. ಹೌದಾ? ಹಾಂ ಹೇಳಿ. ಆತ ಸಿನಿಮಾ ವಿಮರ್ಶೆ ಬರಿಬೇಕಿದ್ದರೆ ನನಗಿಷ್ಟು ದುಡ್ಡು ಕೊಡಬೇಕು ಅಂದರೆ ನಾನು 6 ಪತ್ರಿಕೆ ಎಷ್ಟಿದೆ, 7-8 ಪತ್ರಿಕೆ ಡೈಲಿ ಪ್ರಮುಖ ಪತ್ರಿಕೆ, ಆ ಪತ್ರಿಕೆಯಲ್ಲಿ ವಿಮರ್ಶೆ ಎಲ್ಲದೂ ಪಾಸಿಟಿವ್ ವಿಮರ್ಶೆ ಬರುತ್ತೆ, ಅದು ಕೆಪಾಸಿಟಿ ನನಗಿದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದನ್ನು ಇಷ್ಟು ದುಡ್ಡು ಬೇಕು, 20 ಲಕ್ಷನ 25 ಲಕ್ಷನ ಅಂದರೆ ಅದು ಅವರಿಗೆ ಹಂಚಲಿಕ್ಕೆ 5-5 ಲಕ್ಷ ಅಥವಾ 2, 4, 3-3 ಲಕ್ಷ ಹಂಚಲಿಕ್ಕೆ ಕೊಡಬೇಕು ಅಂತ ಹೇಳಿದ.
ಹ್ಞೂ ಹ್ಞೂ ಓಕೆ. ಹ್ಞೂ
ಈ ನನಗೆ ಫೋನ್ ಮಾಡಿದ ವ್ಯಕ್ತಿಗೆ ಸಮಸ್ಯೆ ಏನಂದರೆ, ಅಷ್ಟು ಕೇಳಿದ್ದಾರೆ, ಕೇಳಿರೋದ್ರಿಂದ ಸ್ವಲ್ಪ ಕಮ್ಮಿ ಮಾಡಿಸಿ, ನೀವು ಹೇಳಿದ ಕೇಳ್ತಾನೆ. ಹೇಗೆ ನಾನು ನನಗೊಂದು ಸಬ್ಜೆಕ್ಟ್ ಸಿಕ್ತು ಅಂತ ನಾನು ಯೋಚನೆ ಮಾಡಿದರೆ ಇದು ತೀರಾ ಉಲ್ಟಾಗೋಯ್ತು. ಆ ಸೆಟಲ್ಮೆಂಟಿಗೆ ಬಂತು, ಸ್ವಲ್ಪ ಕಮ್ಮಿ ಮಾಡಿಸಿ, ನಮಗೆ ತುಂಬ ಕಷ್ಟ, ಕಷ್ಟದಲ್ಲೇ ಸಿನಿಮಾ ಮಾಡ್ತೀವಿ, ಕಷ್ಟದಲ್ಲಿ ಸಿನಿಮಾ ಯಾಕೆ ಮಾಡ್ಬೇಕು, ಯಾರ್ದು ಹತ್ರ ಅದೆಲ್ಲ ಕೇಳುವಂಥಲ್ಲ.
ಸೆಟ್ಲ್ಮೆಂಟಿಗೆ ಬರುತ್ತೆ ನಿಮ್ಮ ಹತ್ರ. ಓಕೆ. ಕರೆಕ್ಟ್.
ಅವರು ಹಾಗೆ ಹಾಗೆ ಕೇಳಿದರು. ನಾನು ಏನು ಹೇಳಿ, ನನಗೆ ಉರ್ದೋಗ್ಬಿಡ್ತು.
ಹ್ಞೂ
ಈ ಕೋಪಿಷ್ಟ ಜಮದಗ್ನಿ ದುರ್ವಾಸ ಅಂತ ಹೇಳ್ತಾರಲ್ಲ, ಈ ಸಂದರ್ಭದಲ್ಲಿ ಅದು ಆಗದಿದ್ದರೆ ವೇಸ್ಟ್ ಬಾಡಿ.
ಹ್ಞೂ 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 ಓಕೆ.
ನನಗೆ ಅದು ಬಂತು. ಸೀದಾ ಮ್ಯಾನೇಜ್ಮೆಂಟಿಗೆ ಫೋನ್ ಮಾಡಿದೆ. ಮ್ಯಾನೇಜ್ಮೆಂಟಿಗೆ ಫೋನ್ ಮಾಡಿ ಈ ನಡೆದಿರೋ ವಿಷಯನ ಅವ್ರ ಹತ್ರ ಹೇಳಿದೆ. ಆತ ಸಸ್ಪೆಂಡ್ ಆದ.
ಓಕೆ. 3 ವರ್ಷ ಹಿಂದೆ.
ನನಗೆ ತೃಪ್ತಿ ಆಯಿತು. ಒಬ್ಬ ಒಬ್ಬನ ಭವಿಷ್ಯ ಕೆಟ್ಟದಾಗಿದ್ದರೆ ನಾನು ಇದು ಮಾಡೋಲ್ಲ. ನಾನು ತುಂಬ ಜನಕ್ಕೆ ಕೆಲಸ ಕೊಟ್ಟಿದ್ದೇನೆ ಇಂಡಸ್ಟ್ರಿಯಲ್ಲಿ ಬಂದ ಮೇಲೆ.
ಹ್ಞೂ ಹೌದು. ಹ್ಞೂ
ಅಂತಲ್ಲಿ ಕೆಲಸ ಕಳ್ಕೊಳ್ಳೋದಿದೆಯಲ್ಲ, ಅದು ನನ್ನಿಂದಾಗಿ ಅಂತಲ್ಲ, ಒಳ್ಳೆಯದಕ್ಕಾಗಿ ಮಾಡಿದ್ದೇನೆ ಎಂಬ ಒಂದು ಖುಷಿ ಇತ್ತು.
ಅದು ಕರೆಕ್ಟ್. ಹೌದು ಹೌದು.
ಆಮೇಲೆ ಸೇರಿಸ್ಕೊಂಡು ಅದೆಲ್ಲ ಬೇರೆ ವಿಷಯ.
ಓಕೆ.
ಆ ಮಟ್ಟಕ್ಕೆ ಅವರು ಸಸ್ಪೆಂಡ್ ಆದರು.
ಸಸ್ಪೆಂಡ್ ಆದರು. ಹ್ಞೂ ಓಕೆ.
ಇದು ವಿಮರ್ಶೆ. ಎಂತ ವಿಮರ್ಶೆ?
ಇದನ್ನು ವಿಮರ್ಶೆ ಅಂತ ಹೇಳೋದು?
ಇಲ್ಲ, ಇದು ಹೌದು.
ಶೇಮ್ ಇದು. ಇದು ನೋಡಿದ ನಮ್ಮ ಇಂಡಸ್ಟ್ರಿಯವರು ಏನು ತಿಳ್ಕೊತಾರೋ ನನಗೆ ಗೊತ್ತಿಲ್ಲ. ಬಟ್ ಇದು on the record, off the record ಇನ್ನೊಂದು ರೂಪ, ಆನ್ the record.
ಹೌದು. ಅದೇ ಸರ್, ಇವಾಗ ಬುಕ್ ಮೈ ಶೋದಲ್ಲಿ ರಿವ್ಯೂಸ್ನೆಲ್ಲ ಬ್ಲಾಕ್ ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಡೆವಿಲ್ಗೂ ಮಾಡಿದ್ರು ಅನ್ಸುತ್ತೆ, ಕೋರ್ಟ್
ಅದು ಆರ್ಡರ್ ತಂದಿದ್ದು ಅದು.
ಸೊ ಮುಂದೊಂದು ದಿನ ಈ ಥರ ಯಾರಾದರೂ ರಿವ್ಯೂ ಕೊಡೋದಕ್ಕೂ ತರ್ಬೋದಾ ಸರ್? ಇದ್ರ ಬಗ್ಗೆ ಏನಾದರೂ ಯಾರಾದರೂ?
ಅಲ್ಲ, ರಿವ್ಯೂಗೆ ಈಗ
ಹಾಂ, ಬುಕ್ ಮೈ ಶೋದಲ್ಲಿ ಮಾಡಿದ್ದಾರೆ, ಬಟ್ ಯೂಟ್ಯೂಬ್ ಇಲ್ಲ ಇನ್ಸ್ಟಾಗ್ರಾಮಲ್ಲೂ ರಿವ್ಯೂ ಹಾಕೋರಿಗೆ.
ಇಲ್ಲ, ಎಲ್ಲದಲ್ಲೂ ಈಗ ಆರ್ಡರ್ ಆಗಿರೋದು ಎಲ್ಲ ವಿಮರ್ಶೆ ಮಾಡಬಾರ್ದು.
ಮಾಡಬಾರ್ದು ಅಂತಾನೆ.
ಮತ್ತು ಅದರ ಬಗ್ಗೆ ಮಾತಾಡಬಾರ್ದು.
ಮಾತಾಡಬಾರ್ದು ಅಂತ.
ಹೌದು.
ಓಕೆ, ಬಟ್ ಅದೊಂದು ಒಳ್ಳೆ ಬೆಳವಣಿಗೆ
ಇಂಜೆಕ್ಷನ್ ಅಲ್ಲ, ತುಂಬ ಕೆಟ್ಟ ಬೆಳವಣಿಗೆ.
ಅಲ್ವಾ?
ಅದಕ್ಕೆ ಕಾರಣರಾದವರು ಯಾರು?
ಹೌದು.
ಇವರೇನೆ. ಕೆಟ್ಟ ಸಿನಿಮಾನ ಕೆಟ್ಟದಿಂದ ಹೇಳದ ಒಳ್ಳೆದಿಂದ ಹೇಳ್ಬೇಕಾ?
ಕರೆಕ್ಟ್.
ಹೇಳಲಿಕ್ಕಾಗ. ಆಮೇಲೆ ಪೈರೇಸಿ ಎಂತ ಹೇಳ್ತಾರೆ ಇವರು? ಪೈರೇಸಿ ಪೈರೇಸಿ ಅಂತೇಳಿ ತಾಕತ್ತಿಲ್ಲದವರು ಹೇಳೋ ಮಾತುಗಳದು.
ಸರ್, ಕಾಂತಾರ ಎಕ್ಸಾಂಪಲ್, ಅದಕ್ಕೆ ಸಂಬಂಧಪಟ್ಟಂತೆ ಕಾಂತಾರ ಸು ಫ್ರಮ್ ಸೋ ಅಷ್ಟು ಹಿಟ್ ಆಯ್ತು ಸರ್ ಪಿಕ್ಚರ್. ಅದಕ್ಕೆ
ಯಾವ ಪೈರಸಿ ತಡೆ ಆಗಿಲ್ವಾ?
ಜನ ಕಾಂತಾರನ ಅಮೆಝಾನ್ ಪ್ರೈಮಲ್ಲಿ ಬಂದ್ಮೇಲೆ ನೋಡಿದ್ರು.
ಅವರು ಹೌದು.
ಥಿಯೇಟ್ರಿಗೆ ಹೋಗಿ.
ಹೌದು.
ಟಿಕೆಟ್ ರೇಟ್ ಕಮ್ಮಿ ಆಗಿತ್ತು, ಎಲ್ಲ ಹೋಗಿತ್ತು.
ಅದು ಎಷ್ಟು ಸಲ ಟಿವಿಲಿ ಹಾಕಿದ್ರು ನೋಡ್ತಾರೆ ಜನ. ನಾನೇ ಉದಾಹರಣೆ, ಸುಮ್ಮನೆ ನೋಡ್ತಾ ಹೋಗುತ್ತೆ ಅದು.
ಸೊ ಪೈರಸಿ ಅಂದರೆ ನೀವು ಅದನ್ನ
ಪೈರಸಿ ಇದೆ, ಇಲ್ಲ ಅಂತಲ್ಲ. ಥಿಯೇಟ್ರ್ ಒಳಗೆ ಕೂತ್ಕೊಂಡೇ ಇದು ಮಾಡ್ತಾರೆ ಮತ್ತು ಇದು ಅಲ್ಲಿ ಎಡಿಟಿಂಗ್ ಸಂದರ್ಭದಲ್ಲೇ ಅದಾಗುವಂಥದ್ದೆಲ್ಲ ನಡೀತಾ ಇರ್ತದೆ ಕೆಲಸಗಳೆಲ್ಲ. ಅದು ಪರಮ ತಪ್ಪದು. ಆದರೆ ಒಂದು ಸಿನಿಮಾ ಸೋಲೋದಕ್ಕೆ ಪೈರಸಿನೇ ಕಾರಣ ಅಂತೇಳಿ ಹೇಳೋದು ಮುಟ್ಟಾಳ ಹೇಳಿಕೆ ಅದು.
ಹೌದಂತೀರ ಸರ್?
100%, ಅದರಲ್ಲೇನು ಅನುಮಾನನೇ ಇಲ್ಲ. ಅದರ ವಿರುದ್ಧ ಹೋರಾಡೋದಾಗಲಿ, ಯುದ್ಧ ಮಾಡೋದಾಗಲಿ, ಇದೆಲ್ಲ ನನಗೆ ವಸ್ತು ಇದು. ಅಂತ ಅನೌನ್ಸ್ಮೆಂಟ್ ಕೊಡೋದು.
ಅಂದರೆ ನೀವು ಪೈರಸಿ ವಿರುದ್ಧ ಹೋರಾಡ್ತಾರೆ ಅಂದ್ರೆ ವರ್ಷ ಪೂರ್ತಿ ಹೋರಾಡಬೇಕು. ನನ್ನ ಪಿಕ್ಚರ್ ಬಂದಾಗ ಮಾತ್ರ
ನಿಮಗೆ ಸಿನಿಮಾ ಮಾಡಲಿಕ್ಕೆ ಟೈಮ್ ಇರಲ್ಲ. ಈಗ ಒಂದು ಎರಡು ಮೂರು ಸಿನಿಮಾ ರಿಲೀಸ್ ಆಗಿದ್ದೆಲ್ಲ ಫ್ಲಾಪ್ ಆಯ್ತಪ್ಪ, ನೆಲ ಕಚ್ಚೋಯ್ತು, ಅದಕ್ಕೆ ಪೈರಸಿ ಕಾರಣ ಅಂತೇಳಿ ಅಲ್ಲ. ಜನ ಹತ್ರ ಕೇಳಿ ಅದು ಯಾಕೆ ಬಿದ್ದೋಯ್ತು ಅಂತೇಳಿ ಜನ ಹೇಳ್ತಾರೆ. ಅವರು ದುಡ್ಡು ಕೊಟ್ಟು ಟಿಕೆಟ್ ಕೊಟ್ಟು ತಗೊಂಡು ನೋಡೋ ಜನ ಇದ್ದಾರಲ್ಲ, ಅವರಿಗೆ ಯಾವ ಪೈರಸಿ ಏನು ಇದಾಗಲ್ಲ.
ಅವರು ಥಿಯೇಟ್ರಲ್ಲೇ ಎಂಜಾಯ್
ನೋಡಬೇಕು, ನಮ್ಮ ಹೀರೋನ ನೋಡಬೇಕು, ನಮ್ಮ ಹೀರೋನ ನೋಡಬೇಕು, ನಮ್ಮ ಸಬ್ಜೆಕ್ಟ್. ಈಗ ಸು ಫ್ರಮ್ ಅದು ಇಂತ ಅದು ಟೈಟಲ್ ಹೇಳಲಿಕ್ಕೆ ನನಗಾಗಲ್ಲ ಇನ್ನು ಕೂಡ. ಅಂಥ ಸಿನಿಮಾ, ಅದರ ಪೋಸ್ಟರ್ ಕಾರ್ಟೂನ್ ಹಾಕಿ ಮಾಡಿದ ಪೋಸ್ಟರ್. ಆಮೇಲೆ ಆ ಸಿನಿಮಾದಲ್ಲಿ ರಾಜ್ ಬಿ ಶೆಟ್ಟಿ ಇದ್ದಾರಂತ ಯಾರಿಗೂ ಗೊತ್ತಿಲ್ಲ, ಅನೌನ್ಸೇ ಮಾಡಿಲ್ಲ. ಮಾಡಬೇಡಿ ಅಂತ ಶೆಟ್ಟಿನೇ ಹೇಳಿದ್ದಾರೆ, ಶೆಟ್ಟರೇ ಹೇಳಿದ್ದಾರೆ, ಮಾಡಬೇಡಿ, ಹೊಸ ಮುಖವನ್ನು ಗುರುತಿಸಲಿ ಜನ, ಆಮೇಲೆ ಅದು ಪ್ರಮೋಟ್ ಆಗಲಿಕ್ಕೆ ನಾನು ನನ್ನ ಕಾರಣ ಅಂತ ತೊಗೊಳ್ಬೋದು, ನಾನು ಬರ್ತೀನಿ ಎಲ್ಲ ಪ್ರೆಸ್ ಮೀಟಿಗೆ ಅಂತೇಳಿ. ಅಂಥ ಸಿನಿಮಾ ನಾವು ಬರೀ ಕಾಂತಾರ, KGF ಅಂತ ಹೇಳಿ ಹೇಳ್ತಾ ಹೋಗ್ಬಾರ್ದು. ಇಂಥ ಸಿನಿಮಾ ಕೂಡ ಗೆದ್ದಿದೆ, ಅದಕ್ಕೆ ಪೈರಸಿ ಪ್ರಾಬ್ಲಮ್ ಆಗಿಲ್ವಾ?
ಹೌದು.
ಎಲ್ಲ ಅದನ್ನೆಲ್ಲ ಡೊಂಕು.
ಅದೇ ಕುಣಿಯಕ್ಕೆ ಬರ್ದಿರೋನು ನೆಲ ಡೊಂಕು.
ನೆಲ ಡೊಂಕು ಅಂತ ಹೇಳಿದ ಹಾಗೆ ಅದು ಆಗಬಾರ್ದು. ಅದು ಆಗ್ತಾ ಇದೆ. ಎಲ್ಲವನ್ನ ಪೈರಸಿ ಮೇಲೆ. ಪೈರಸಿ ಇಲ್ಲದ ಅದು ತುಂಬ ಸ್ಟ್ರಾಂಗ್ ಸಮಸ್ಯೆ ನಮ್ಮ ಇದರಲ್ಲಿ, ಇಂಡಸ್ಟ್ರಿಯಲ್ಲಿ. ಆದರೆ ಅದೇ ಎಲ್ಲವೂ ಅಲ್ಲ. ನೀವು ಮಾಡೋದನ್ನು ಚೆನ್ನಾಗಿ ಮಾಡಿ.
ಅದು ಎಲ್ಲ ಅದು ಒಂದು ಭಾಗ. ಅದೇ ನಿಮ್ಮ ಚಿತ್ರ ಚೆನ್ನಾಗಿದ್ರೆ ಜನ ಚಿತ್ರಮಂದಿರಕ್ಕೆ ಬಂದುಬಿಟ್ಟೆ ಚಿತ್ರ ನೋಡ್ತಾರೆ ಅನ್ನೋದಕ್ಕೆ ಕಾಂತಾರ ಮತ್ತು KGF ಅಷ್ಟೇ ಸರ್.
ನೋಡ್ತಾರೆ. KGF ಅಷ್ಟೇ. ಎಸ್.
ಹೌದೌದು.
ಆಮೇಲೆ ಇದು ನಾಯಿ ಸಿನಿಮಾ,
ಚಾರ್ಲಿ 777.
ಚಾರ್ಲಿ, ಒಂದು ನಾಯಿ ಅದು.
ಹೌದೌದು.
ಅದನ್ನು ಯಾವ ರೀತಿ ತೊಗೊಂಡೋಗಿದೆ ಅಂತ ಹೇಳಿದರೆ, ಅದು ನಮ್ಮ ಕಾಸರಗೋಡಿನ ಹುಡುಗ, ಅದು ಹೆಮ್ಮೆ ಇದೆ. ಅದು ಬೇರೆ ಏನು ಸಣ್ಣ ಪುಟ್ಟ ಕಿರಣ್ ರಾಜ್ ಸಣ್ಣ ಪುಟ್ಟ ಶಾರ್ಟ್ ಫಿಲ್ಮ್ ಎಲ್ಲ ಮಾಡಿಕೊಂಡು ಬಂದ ಹುಡುಗ ಇದ್ದಕ್ಕಿದ್ದಾಗೆ ನ್ಯಾಷನಲ್ ಲೆವೆಲ್ ಅದು ಅವಾರ್ಡ್ ಎಲ್ಲ ಬಂತು.
ಹ್ಞೂ ಹ್ಞೂ ಕಿರಣ್ ರಾಜ್. ಹ್ಞೂ ಹೌದೌದು.
ಇವರು ಬ್ಯಾಕ್ ಮೇಲೆ ನಿಂತರು, ರಕ್ಷಿತ್ ಶೆಟ್ಟಿ, ಮಾಡಯ್ಯ ನೀ ಮಾಡಯ್ಯ ಅಂತೇಳಿ.
ರಕ್ಷಿತ್ ಶೆಟ್ಟಿ, ಹೌದು.
ಅದಕ್ಕೆ ಪೈರಸಿ ಏನು ಪ್ರಾಬ್ಲಮ್ ಆಗಿಲ್ವಾ?
ಅದೇ.
ಇದು ಪೈರಸಿಯೇ ಒಂದು ಸಿನಿಮಾ ಸೋಲ್ಲಲಿಕ್ಕೆ ಪೈರಸಿಯೇ ಕಾರಣ ಅಂತೇಳಿ ಹೇಳೋದು ತಪ್ಪು ಅಂತ ನನ್ನ.
ತಪ್ಪು.
ಇದಿಷ್ಟು ವಿಷಯ ನನಗೆ ಹೇಳಬೇಕಾಗಿರೋದು.
ಏನು ಸರ್?
ಮೂರು ವಿಷಯನೂ ಆರಾಮಾಗಿ ಹೇಳಿದ್ದೀನಿ.
ಹ್ಞೂ
ಆಫ್ the record ಆಗಿರೋದು ಆನ್ the record ಆಗಿ ನಮ್ಮ ವೀಕ್ಷಕರ ಮುಂದೆ ಬರ್ತಾ ಇದೆ.
ಹ್ಞೂ
ಅದು ಅವರು ಹೇಗೆ ತಗೋತಾರೆ ಏನು ಅಂತ ಗೊತ್ತಿಲ್ಲ, ಬಟ್ ನನಗೊಂದು ಕಾನ್ಫಿಡೆನ್ಸ್ ಇದೆ, ಇದನ್ನು ಪೈರಸಿ ಮಾಡಲ್ಲ.
ಹೌದು.
ಅದನ್ನು ಇದೊಂದು ಕ್ವಾಲಿಟಿ ಆಗಿ ಒಂದು ಕಾರ್ಯಕ್ರಮ ಮಾಡಿದ್ದೀವಿ ಅಂತ ಒಂದು ನಂಬಿಕೆ ನನ್ನಲ್ಲಿದೆ.
Thank you sir.
Thank you.
ನಮಸ್ಕಾರ.
Yes.